ಅಲ್ಲ, ನಮ್ಮ ತಂದೆ ನಮ್ಮೂರು ಬಾಸೂರು, ಅವ್ರು Srinivasarao, so B S Venkatesh Rao. ಎಂತ ನಿಂಗೆ ಬುದ್ಧಿ ಇಲ್ಲ ಕಣೆ ಅಂತ. ನಮಗಿನ್ನೇನು ಮಸಾಲೆ ದೋಸೆ. ಹಣ ಅಂದರೆ ಅಂಥ ವ್ಯಾಮೋಹ ಏನಿಲ್ಲ, ಬದುಕಲಿಕ್ಕಾಗಿ ಹಣ ಬೇಕು. ಅದೆಲ್ಲ ಹೆಂಗೆ ಹೇಳೋಕ್ಕಾಗುತ್ತೆ ಮೇಡಮ್? ಯಾವುದಾದ್ರು ಒಂದು ಬುಕ್ ಇರುತ್ತೆ ನನ್ನ ಹತ್ರ. ಸಾಮಾನ್ಯವಾಗಿ ಬೇಜಾರಾಯ್ತು ಅಂದರೆ ಒಂದು ರೌಂಡ್ ರೈಲ್ವೆ ಸ್ಟೇಷನ್ ಸುತ್ತಾಡ್ಕೊಂಡು ಬರ್ತೀನಿ ಮೇಡಮ್. ಕ್ರಶ್ ಯಾರು ಅಂತ ಹಾಗೇನಿಲ್ಲ ಮೇಡಮ್, ಅವೆಲ್ಲ ಹೊಸ ಪದಗಳು. ಹಳದಿ ಹಾಕಿದ್ದೀನಿ ನೋಡಿ. ಮರೀಲಾಗದ ವ್ಯಕ್ತಿ ನಮ್ಮ ತಾಯಿನೇ ಮೇಡಮ್. ನನಗೆ ಯಾವ ಗುಣ, ನನ್ನನ್ನೇ ನಾನು ಹೊಗಳ್ಕೊಳ್ಳೋದು ಹೇಗೆ, ನನಗೇನೋ ಸಮಾಧಾನವಾಗಿರಬೇಕು ಅನ್ನೋದೇ ನನ್ನ ಹೆಮ್ಮೆ. ನನಗೆ ನಾ ಯೋಚನೆ ಮಾಡಿಲ್ಲ ಇದಕ್ಕೆ ಹೇಗೆ ಪ್ರಶ್ನೆಗೆ ಉತ್ತರ ಹೇಳೋದು ನಾವು. ಇದೇ ಜಿಜ್ಞಾಸೆ ಮೊದಲಿಂದ ಹುಟ್ಟಿದಾಗಿನಿಂದಲೂ ಇದೆ ನಮ್ಮ ಮಗಳದ್ದು. ಯಾವುದಿಲ್ಲ ಮೇಡಮ್, ಇರದೇ ಇದೊಂದು ವಾಚು ಅಷ್ಟೇ. ಈ ಕಾಲಕ್ಕೆ ಅದೇನೋ ಅಲ್ಲ. ನಮ್ಮ ಮಕ್ಕಳ ಜೊತೆನೇ ಮೇಡಮ್, ಹೆಣ್ಮಗಳು. ಅಯ್ಯೋ, ನೂರ ಮೂವತ್ತೆಂಟು ರೂಪಾಯಿ. ಇಲ್ಲ ಮೇಡಮ್, ಆ ಥರದ್ದು ಯಾವುದೂ ನಮಗೆ ಇಲ್ಲ. ದುಬಾರಿ ಪುಸ್ತಕ ಅಂತಂದರೆ ನಾನು ರಾಜಗೋಪಾಲಾಚಾರ್ಯ ಅವ್ರದ್ದು ರಾಮಾಯಣ ಕೊಂಡಿದ್ದೆ ನಾನು. ಫಸ್ಟು ನನಗೆ ಬೋನಸ್ ಬಂದಾಗ ಮೊದಲನೇ ಬೋನಸ್ಸು ಅದು ಇರಬೇಕು ಅಂತ ಕೊಂಡ್ಕೊಂಬಂದಿದ್ದೆ ನಾನು. ಅದು ತುಂಬ ಪ್ರಶಸ್ತವಾದ್ದು. ಯಾವುದೇ ಗೂಗಲ್ ಸರ್ಚ್ ಆದರೂ ಸಿನಿಮಾ ಬಗ್ಗೆ ಇರುತ್ತೆ ನನಗೆ. ಹಾಗೆ ಯಾಕೆಂದರೆ ನಾನು ಮೊನ್ನೆ ಚೆಲ್ಲೋ ಶೋ ಬಗ್ಗೆ ತುಂಬ ಓದಿದೆ. ನಾನು ಅದನ್ನು ಹೇಳಬೇಕಿತ್ತು ನಿಮ್ಮ ಹತ್ರ. ಅದು ತುಂಬ ಇಂಟ್ರೆಸ್ಟ್ ಆದ್ದು ನನಗೆ. ಏ ಸುಮ್ಮನಿರಪ್ಪ, ನಂಗೆ ಗೊತ್ತಿಲ್ಲ. ನಟ ರಾಜ್ಕುಮಾರೇ ನಮಗೆ ಫಾರೆವರ್ ಎವರ್ ಗ್ರೀನ್ ಹೀರೋ ಅವರು. ಸುಹಾಸಿನಿ ಅವರ ಆ್ಯಕ್ಟಿಂಗ್ ನನಗೆ ಇಷ್ಟ ಆಗುತ್ತೆ. ಯಾವುದಿಲ್ಲ, ನನ್ನ ಜೀವನನೇ ಓಪನ್ ಬುಕ್ಕು, ಮಹಾತ್ಮ ಗಾಂಧಿ ಅವ್ರು ಹೇಳ್ದಂಗೆ. ಅಂಥ ಸೀಕ್ರೆಟ್ ನನ್ನ ಹತ್ರ ಏನಿಲ್ಲ, ಯಾವುದೂ ಇಲ್ಲ. ಬೆಸ್ಟ್ ಅಡ್ವೈಸರ್ ಇದ್ದಾನೆ ನನ್ನ ಫ್ರೆಂಡು ಚಂದ್ರಕುಮಾರ್ ಅಂತ. ಹಾಗೆ ಸಾಹಿತ್ಯ ಅಂತಂದರೆ ನಾವು ಕನ್ನಡ ಸಾಹಿತ್ಯನೇ ಓದಿದ್ದು, ಭೈರಪ್ಪನವ್ರದ್ದು ಕಾರಂತರ ಕಾದಂಬರಿಗಳು ಓದಿದ್ದೀವಿ. ಇಲ್ಲಪ್ಪ, ನನಗೇನೂ ಆ ಥರ ಯೋಚನೆನೇ ಇಲ್ಲ. ಒಂದು ಕೋಟಿ ಎಣಸಕ್ಕೆ ಬರುತ್ತೋ ಇಲ್ವೋ ನನಗೆ. ಆತ್ಮಚರಿತ್ರೆ ಬರೀ ಯೋಚನೆ ಇಲ್ಲ. ನಾವು ಯಾವ ಮಹಾ ಸಾಧಕರು ಅಂತ ಬರೀಬೇಕು ಮೇಡಮ್, ಅದೊಂದು ಬೋಗಸ್ ಕಥೆ ಆಗಿರುತ್ತೆ ಆತ್ಮಚರಿತ್ರೆ ಬರೆದ್ರೆ.